ಉದ್ದ ಎಷ್ಟಿರಬೇಕು ಅಂದರೆ ಇಲ್ಲಿ ತಗೋಬೇಕಪ್ಪ ಅಂದರೆ ಭುಜದಿಂದನೇ ತಗೋಬೇಕು. ನೋಡಿ, ಈ ರೀತಿ ತಗೋಬೇಕು. ಈಗ ಅವ್ರು ಸೀರೆ ಹಾಕೊಂಡಿದ್ದಾರೆ, ಅವ್ರ ಬ್ಲೌಸ್ ಎಲ್ಲಿದೆ ಅಂತ ಗೊತ್ತಾಗುತ್ತೆ, ಇಟ್ಕೊಂತಾರೆ, ತೋರಿಸ್ತಾರೆ. ಡ್ರೆಸ್ ಹಾಕೊಂಡು ಬಂದಾಗ ಬರ್ದು ಹಾಕಿದ್ರೆ ಮನೆ ಮುಂದೆ ನೀವು ಹೊಲಿತಾ ಇದ್ದೀರಾ ಅಂತ ಗೊತ್ತಾಗುತ್ತೆ. ನೀವು ಒಳಗೆ ಕುತ್ಕೊಂಡು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ಯಾರ ಹತ್ರ ಅಯ್ಯೋ ನಮಗೆ ಆರ್ಡ್ರನ್ನೇ ಬರ್ತಾ ಇಲ್ಲ, ನಾವು ಇಷ್ಟು ಚೆನ್ನಾಗಿ ಹೊಲಿತಾ ಇದೀವಿ ಅಂದ್ಕೊಂಡ್ರೆ ಹೆಂಗೋ ಬರುತ್ತೆ. ಇವರು ಸೇರಿಕೊಂಡು ಇನ್ನೂ ಒಂದು ಎಷ್ಟಾಯ್ತು, ಎಷ್ಟು ದಿನ ಆಯಿತು? ಫೋರ್ ಫೈವ್ ಡೇಸ್ ಆಯಿತು. ಇವ್ರು ಸೇರಿಕೊಂಡು ಫೋರ್ ಫೈವ್ ಡೇಸ್ ಆಯಿತು. ನೋಡಿ ಎಷ್ಟು ಡಿಸೈನ್ಸ್ ಕಲ್ತಿದ್ದಾರೆ ಅಂತ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogs ಸ್ವಾಗತ ಸುಸ್ವಾಗತ. ಓಕೆ, ಇವತ್ತಿನ ವ್ಲಾಗ್ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನಾನು ಡೈಲಿ ಟೈಮ್ ಹೆಂಗೆ ಟೈಮ್ ಸೆಟ್ ಮಾಡಿಕೊಂಡು ಕ್ಲಾಸ್ ಆಗಲಿ ಮನೆ ಕೆಲಸ ಆಗಲಿ ಹೇಗೆ ಮಾಡ್ತಾ ಇದ್ದೀನಿ ಅಂತೇಳಿ ತುಂಬ ಜನ ಮ್ಯಾಮ್ ನೀವು ಹೆಂಗೆ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರು. ಓಕೆನಾ? ಅದಕ್ಕೆ ಇವತ್ತು ನನ್ನ ಟೈಮ್ನ ಬೆಳಗ್ಗೆ ಎದ್ದು ಟಿಫನ್ ಮಾಡಿದೆ. ಬೆಳಗ್ಗೆಲ್ಲ ಮನೇಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕಾರಣ ಗೊತ್ತಿರುತ್ತೆ, ಕೆಲಸ ಆದರೆ ಸಾಕು ಅನ್ನೋ ಥರ ಇರುತ್ತೆ ಅಲ್ವಾ. ಹಾಗಾಗಿ ಕೆಲಸ ಮಾಡ್ಕೊಂಡಿದ್ದೆ. ಹಾಗಾಗಿ ಟಿಫನ್ ಮಾಡಿಕೊಂಡು ಮನೆಯಿಂದ ಹೊರಟು ಇವಾಗ ಕ್ಲಾಸ್ ಹತ್ರ ಹೋಗ್ತಾ ಇದ್ದೀನಿ. ಇವಾಗ ಹತ್ತುವರೆ ಆಯಿತು ಕ್ಲಾಸಿಗೆ ಓಪನ್ ಮಾಡಿದ್ರೆ ಸಂಜೆವರೆಗೂ ಏನೇನು ಕೆಲಸ ಆಗಿರುತ್ತೆ, ಯಾವ್ಯಾವ ಟೈಮ್ಗೆ ಏನೇನಾಗುತ್ತೆ, ಕ್ಲಾಸಲ್ಲಿ ಯಾವ ಡಿಸೈನ್ ಕಟ್ ಮಾಡಿಸ್ತಾ ಇದ್ದೀನಿ, ಯಾವ್ಯಾವ ಕ್ಲಾಸಿಗೆ ಯಾವ್ಯಾವ ಡಿಸೈನ್ಸ್ ಇರುತ್ತೆ, ಮತ್ತು ಯಾವ್ಯಾವ ಚಾನೆಲ್ಗೆ ಯಾವ್ಯಾವ ವೀಡಿಯೋ ಹಾಕ್ತಾ ಇದ್ದೀನಿ ಅಂತ ಇದರಲ್ಲೇ ಫಸ್ಟೇ ಗೊತ್ತಾಗೋಗುತ್ತೆ ನಿಮಗೆ. ನಾಳೆಯಿಂದಲೂ ಅಷ್ಟೇ ಪ್ರತಿದಿನ ಹಿಂದಿನ ದಿನನೇ ಗೊತ್ತಾಗುತ್ತೆ ಯಾವ ವೀಡಿಯೋ ಮಾಡಿದ್ದೀನಿ ನಿಮಗೆ ಅಂತೇಳಿ. ಇದ್ರಲ್ಲಿ ತೋರಿಸ್ಬಿಟ್ಟಿರ್ತೀನ, ನೋಡ್ತೀರಾ? ಹಂಗಾಗಿ ನಾಳೆ ಓ ಅದ್ರಲ್ಲಿ ವೀಡಿಯೋ ಬರುತ್ತೆ ಅಂತೆಲ್ಲ ನೀವು ಪ್ರಿಪೇರ್ ಆಗ್ಬಿಡಿ, ಆಯಿತಾ? ಸರಿ ಕಣ್ರೋ, ಟೈಮ್ ಆಯಿತು, ಕ್ಲಾಸ್ಗೆ ಹೋಗೋಣ ಬನ್ನಿ, ನೀವು ನಮ್ಮ ಜೊತೆ ಕ್ಲಾಸಿಗೆ ಬರ್ರು ಅಂತೆ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂತಂದ್ರೆ, ಇವಾಗ ಬ್ಲೌಸ್ನ ನೀವು ಮನೆಯಲ್ಲಿ ಯಾರಾದರೂ ಅಳತೆ ತಂದಿರಲ್ಲ, ಅವ್ರ ಅಳತೆನ ಹೇಗೆ ತಗೋಬೇಕು ಅನ್ನೋದನ್ನ ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಕ್ಲಾಸ್ ಅವ್ರಿಗೂ ಹೇಳ್ಕೊಡ್ತಾ ಇದ್ದೆ. ಮನೆಗೆ ಹೋಗಿ ಬೇರೆ ಕಸ್ಟಮರ್ ಬ್ಲೌಸ್ ಆಗಿರಲಿ, ಇಲ್ಲ ಅವ್ರು ಬೇರೆಯವ್ರ ಅವ್ರ ಅಮ್ಮನೋ ಅಕ್ಕನೋ ಅವ್ರ ಬ್ಲೌಸ್ ಸರಿ ಇಲ್ಲ ಅಂದ್ರೆ ಅಳತೆ ಬ್ಲೌಸ್ ತಗೊಳ್ಳೋದು ಹೇಗೆ, ಅಳತೆ ಬ್ಲೌಸ್ನ ತಗೊಂಡಿದ್ದ ಕಟ್ ಮಾಡೋದು ನೆಕ್ಸ್ಟ್ ಎಲ್ಲ ಬರುತ್ತೆ. ಫಸ್ಟು ಅಳತೆ ಬ್ಲೌಸ್ ತಗೋಬೇಕಲ್ವಾ. ನಿಮಗೆ ಎರಡು ಥರ ಅಳತೆ ಬ್ಲೌಸ್, ಸ್ವಲ್ಪ ದಪ್ಪ ಇರೋದು ಮತ್ತೆ ಸ್ವಲ್ಪ ಸಣ್ಣ ಇರೋದು, ಎರಡು ಅಳತೆನೂ ತೋರಿಸ್ತೀನಿ. ನಿಧಾನಕ್ಕೆ ನೋಡ್ಕೊಳ್ಳಿ ಯಾವ ರೀತಿ ತಗೋಬೇಕು ಅಂತ, ನೀವು ಬೇರೆಯವ್ರದ್ದು ತಗೊಳ್ಳೋಕೆ ಈಸಿ ಆಗುತ್ತೆ. ಓಕೆನಾ? ಬನ್ರೋ.
ಓಕೆ, ಬಾಡಿ ಮೆಜರ್ಮೆಂಟ್ ಹೇಗೆ ತೊಗೊಳ್ಳೋದು ಅಂತೇಳಿ ಕ್ಲಾಸ್ ಅವ್ರಿಗೆ ಹೇಳ್ಕೊಡ್ತಾ ಇದ್ದೆ. ಅದ್ರ ಜೊತೆಗೆ ವಿಡಿಯೋ ಕೂಡ ಮಾಡಿದ್ದೀನಿ. ಇದನ್ನು ಚೇತನ ಸ್ವ ಉದ್ಯೋಗ ಸಂಸ್ಥೆ ಚಾನಲ್ಗೆ ಹಾಕ್ತಾ ಇದ್ದೀನಿ. ನೀವು ಕೂಡ ಅದನ್ನು ನೋಡಿಕೊಂಡು ನೋಟ್ ಮಾಡು ಬರೆದಿಟ್ಕೊಳ್ಳಿ, ಆಯಿತಾ? ಇದನ್ನೆಲ್ಲ ತೋರಿಸಿ ಕೆಲ ಕ್ಲಾಸ್ ಅವ್ರಿಗೆಲ್ಲ ಅವ್ರವ್ರದ್ದೇ ಕಟಿಂಗು stitching ಎಲ್ಲ ತೋರಿಸ್ದೆ. ಬೆಳಗ್ಗೆ ಹತ್ತುವರೆಯಿಂದ ಹನ್ನೆರಡುವರೆವರೆಗೂ ಕ್ಲಾಸಸ್ ಇರುತ್ತೆ. ಆ ಕ್ಲಾಸ್ ಕ್ಲಾಸನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಹನ್ನೆರಡುವರೆ ಟೈಮ್ ಆಯಿತು. ಅವ್ರಿಗೇನೇನು ಡೌಟ್ಗಳಿತ್ತು ಎಲ್ಲ ಅದನ್ನು ಕ್ಲಿಯರ್ ಮಾಡಿಬಿಟ್ಟು ಹನ್ನೆರಡುವರೆ ಒಂದೊಂದು ಹೆಚ್ಚು ಕಮ್ಮಿ ಹನ್ನೆರಡುವರೆ ಒಂದು ಒಂದು ಗಂಟೆ ಒಳಗಡೆ ಅವ್ರನ್ನ ಕಳಿಸ್ತಾ ಇರ್ತೀನಿ.
ಹೆಂಗಪ್ಪ ಅಳತೆ ತಗೋಬೇಕು ಅಂದರೆ ಇದೆಲ್ಲ ಉಕ್ಸ್ಪಟ್ಟಿ, ಓಕೆನಾ?
ಯಾಕಂದರೆ ನೆಕ್ಸ್ಟ್ ಬ್ಯಾಚ್ ಶುರುವಾಗುತ್ತಲ್ರಪ್ಪ online class, ಹಾಗಾಗಿ.
ಉಕ್ಸ್ಪಟ್ಟಿಯಿಂದ ಇಲ್ಲಿ ಮೇಲ್ಗಡೆ ಇದು ಮೊದಲನೇ ಉಕ್ಸು ಅಂತೀವಲ್ವ, ಅಲ್ಲಿಂದ ರೆಡಿ ಸ್ಟಿಚ್ವರೆಗೂ ತಗೋಬೇಕು, ಒಂದು ಮಾರ್ಕ್ ಹಾಕೋಬೇಕು. ಅದಾದಮೇಲೆ ಲಾಸ್ಟ್ನೇ ಉಕ್ಸಿಂದ ಇಲ್ಲಿದೆಯಲ್ಲಪ್ಪ ಈ ಸ್ಟಿಚ್ಚು ಇಲ್ಲಿವರೆಗೂ ತಗೋಬೇಕು. ಓಕೆನಾ? ಈ ಎರಡು ಲೈನ್ನ ಸೇರಿಸ್ಕೋಬೇಕು. ಅದಾದಮೇಲೆ ತೋಳ ಸುತ್ತಳತೆ, ತೋಳಿನ ಸುತ್ತಳತೆನೂ ಅಷ್ಟೇ ಹೀಗೆ ಈ ಲಾಸ್ಟಿಂದ ಇಲ್ಲಿವರೆಗೂ ತಗೋಬೇಕು. ಓಕೆನಾ? ಈ ರೀತಿಯೇ ಬಂದಿರಬೇಕು. ನೆಕ್ಸ್ಟ್ ಇದು ಕಾಜಾಪಟ್ಟಿ. ಕಾಜಾಪಟ್ಟಿನೂ ಅಷ್ಟೇ ಈ ಲಾಸ್ಟಿಂದ ಈ ಲಾಸ್ಟ್ವರೆಗೂ ತಗೋಬೇಕು. ಸೈಡು ಮಾರ್ಕ್ ಹಾಕೋದೇ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಇಲ್ಲೇ ನೀವು ಇಡ್ಬೋದು. ಕೆಲವೊಂದು ಸಲ ಲೂಸ್ ಎಲ್ಲ ಬರುತ್ತೆ ಗೊತ್ತಾ, ಕಂಕ್ಳು ಸುತ್ತ ಅದೆಲ್ಲ ಬರೋದು ಇಲ್ಲೇ. ಇಲ್ಲಿ ಸರಿ ತಗೊಳ್ಳಿಲ್ಲ, ಹಿಂಗೆ ಎಳ್ಕೊಂಡು ತಗೊಳ್ಳೋದು ಎಲ್ಲ ಮಾಡ್ತೀರ. ತುಂಬ ಎಳಿಯೋಕೆ ಹೋಗ್ಬಾರ್ದು, ಹಾಕೊಂಡು ಹಾಕ್ಕೊಂಡು ಇದು ತುಂಬ ಲೂಸ್ ಆಗಿರುತ್ತೆ. ಸೊ ಆವಾಗ ಇದನ್ನ ಸ್ವಲ್ಪ ಹಿಂಗೆ ಅಂದ್ಕೊಂಡು ಇಷ್ಟು ಸ್ಮೂತಾಗೇನೆ ಇಟ್ಕೊಂಡ್ರೆ ಸ್ವಲ್ಪ ಲೂಸಾಗೆ ಇಟ್ಕೋಬೇಕು, ತುಂಬ ಎಳಿಯೋಕೆ ಹೋಗ್ಬಾರ್ದು. ಓಕೆನಾ? ಹಿಂಗೆ ಲೈನ್ ಹಾಕ್ಕೊಳ್ಳಿ. ಆಮೇಲೆ ತೋಳಿನ ಸುತ್ತಳತೆ ಇದು ತುಂಬ ಎಳ್ಕೊಂಡಾಗ ಏನಾಗುತ್ತೆ, ಕಂಕ್ಳು ಕೆಳಗೆ ಲೂಸ್ ಬರುತ್ತೆ. ಕಂಕ್ಳು ಕೆಳಗೆ ಲೂಸ್ ಬಂದಾಗ ಇಲ್ಲಿ ಶೋಲ್ಡರ್ ಹತ್ರನೂ ಜೋ ಬಿದ್ದು ಬಿದ್ದು ಹೋದಂಗೆ ಆಗ್ತಾ ಇರುತ್ತೆ. ಇದು ತೋಳಿನ ಸುತ್ತಳತೆ ಇಷ್ಟೇ. ಹ್ಞೂ ಈ ಎರಡು ಕಡೆನೂ ಸ್ಟಿಚ್ ಹಾಕ್ಕೊಂಬನ್ನಿ, ಆಮೇಲೆ ಡಾಟ್ ಹಿಡಿಯೋದು.
ಓಕೆ, ಹನ್ನೆರಡು ಗಂಟೆಯಿಂದ ಎರಡು ಗಂಟೆವರೆಗೂ makeup class ಶುರುವಾಗಿರುತ್ತೆ. ಸ್ಯಾರಿ ಡ್ರಾಪಿಂಗು, ಹೇರ್ ಸ್ಟೈಲು ಎಲ್ಲ ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇದ್ದಾರೆ. ಮಧ್ಯ ಮಧ್ಯೆ ನಾನು ಬಂದು ಅದು ಸರಿ ಇದೆಯಾ ಇಲ್ವೋ ಎಲ್ಲ ಚೆಕ್ ಮಾಡ್ತಾ ಇರ್ತೀನಿ. ಅದಕ್ಕೂ ಎಲ್ಲ ಸಪ್ರೇಟ್ ಟೀಚರ್ಸ್ ಇರ್ತಾರೆ, ಅವ್ರು ನೋಡ್ಕೊತಾ ಇರ್ತಾರೆ. ಚೆನ್ನಾಗಿ ಮಾಡಿದ್ದಾರೆ ಇವರು ಕೂಡ. ಏನಾದರೂ ಸೂಪರಾಗಿದೆಯಾ?
ಸೂಪರ್.
ಕುಚ್ ಕ್ಲಾಸು ಅಷ್ಟೇ, ಹನ್ನೆರಡುವರೆಯಿಂದ ಅದು tailoring class ಮುಗಿಸ್ಕೊಂಡು ಕುಚ್ ಕ್ಲಾಸ್ನ ಶುರು ಮಾಡ್ಕೊತೀವಿ. ಹನ್ನೆರಡುವರೆಯಿಂದ ಅದು ಕೂಡ ಎರಡೂವರೆವರೆಗೂ ಇರುತ್ತೆ. ಇದಕ್ಕೂ ಕೂಡ ಸಪ್ರೇಟ್ ಟೀಚರ್ಸ್ ಇಟ್ಟು ನಾನು ಕೂಡ ನೋಡ್ತಾ ಇರ್ತೀನಿ. ಎಲ್ಲನೂ ಕ್ಲಾಸಸ್ಸು ನನ್ನ ಲೈವಲ್ಲೇ ನಡೀತಾ ಇರುತ್ತೆ.
ಇವರು ಸೇರಿಕೊಂಡು ಇನ್ನೂ ಒಂದು ಎಷ್ಟಾಯಿತು, ಎಷ್ಟು ದಿನ ಆಯಿತು? ಫೋರ್ ಫೈವ್ ಡೇಸ್ ಆಯಿತು. ಇವ್ರು ಸೇರಿಕೊಂಡು ಫೋರ್ ಫೈವ್ ಡೇಸ್ ಆಯಿತು. ನೋಡಿ ಎಷ್ಟು ಡಿಸೈನ್ಸ್ ಕಲ್ತಿದ್ದಾರೆ ಅಂತ. ಕುಚ್ಚು ಡಿಸೈನ್, ಫಸ್ಟ್ ಬೇಬಿ ಕುಚ್ಚು, ಇನ್ನು ಈಗ ಕ್ರೋಶಕ್ಕೆ ಹೋಗ್ತಾ ಇದ್ದಾರೆ. ಬೀಡ್ಸಿಂದೆಲ್ಲ ಕಂಪ್ಲೀಟ್ ಆಯಿತು. ಓಕೆ, ನಿನ್ನೆ ಇದ್ರದ್ದು ಚೈನ್ ಲಾಕ್ ಕಲ್ತ್ಕೊಂಬಂದೇನಪ್ಪ, ಮಾಡಿದ್ಯಾ? ಹ್ಞೂ, ತೋರಿಸು.
Good good good. ಇವಾಗ ಈ ಥರದ್ದು ಮಾಡ್ತಾ ಇರು. ಓಕೆ, kuchu class ಬಂದು ನಮ್ಮದು ಟ್ವೆಂಟಿ ಡಿಸೈನ್ಸ್ ಇರುತ್ತೆ. ಇದರಲ್ಲಿ ಟ್ವೆಂಟಿ ದಿನದಲ್ಲೇ ನೀವು ಆರಾಮಾಗಿ ನಿಮಗೆ ನೀವು ಕಲ್ತ್ಕೊಂಡು ಬೇರೆಯವ್ರಿಗೂ ಹೊಲಿಯೋ ಥರ ರೆಡಿ ಆಗ್ತೀರಾ. ಇದು ಕ್ಲಾಸ್ ಬಂದು ಆನ್ಲೈನು ಇದೆ, ಆಫ್ಲೈನು ಇದೆ. ಯಾರು ಸೇರ್ಕೋರು ಸೇರ್ಕೋಬೋದು.
ಕಂಕಳಿನ ಸುತ್ತ ಬಂದು ಐದು ಇಂಚು.
ಕಂಕಳಿನ ಸುತ್ತ ಐದು ಇಂಚು. Okay ma'am.
ಹೌದು, ಅರ್ಥ ಆಯ್ತೇನಪ್ಪ?
Okay ma'am.
Okay, ಹಾಂ ಹೇಳಿ, ಇನ್ನೊಂದ್ಸಲ ಹೇಳಿ.
ಹೇಳ ಮ್ಯಾಮ್. ಹದಿಮೂರು ಹದಿಮೂರುವರೆ ಉದ್ದ ಪ್ಲಸ್ ಒಂದು ಒಂದು ಒಂದೂವರೆ.
ಪ್ಲೈನ್ ಬ್ಲೌಸ್ಗೆ ಒಂದೂವರೆ ಬೆನ್ನಿನ ಉದ್ದ.
ಹಾಂ, ಪ್ಲಸ್ ಒಂದೂವರೆ, ಟೋಟಲ್ ಹದಿನಾಲ್ಕೂವರೆ.
ಹ್ಞೂ ಹ್ಞೂ ಓಕೆ.
ಸುತ್ತಳತೆ ಎಂಟಿದೆ, ಪ್ಲಸ್ ಎರಡು ಹತ್ತು.
ಹ್ಞೂ
ನೆಕ್ ಎರಡು, ಶೋಲ್ಡರ್ ಮೂರು, ಭುಜದ
ಹ್ಞೂ ಹ್ಞೂ ಕಂಕಳಿನ ಸುತ್ತ.
ಭುಜದ ಹಾಂ ಕಂಕಳಿನ ಸುತ್ತ ಐದು ಮ್ಯಾಮ್.
ಹಾಂ, ಕಂಕಳಿನ ಸುತ್ತ. ಹ್ಞೂ okay, done.
Okay ma'am.
Mark ಹಾಕಿ ತೋರಿಸ್ತೀನಪ್ಪ?
ಓಕೆ, ಆಯಿತು ಮ್ಯಾಮ್, ತೋರಿಸ್ತೀನಿ.
ಓಕೆ, ಮೈಕ್ ಆಫ್ ಮಾಡ್ಕೊಳ್ಳಿ. ಹಾಂ ದ್ರಾಕ್ಷಾಯಣಿ ಹೇಳಪ್ಪ.
ಮೇಡಮ್ ರೀ, ಈಗ ಬೆನ್ನಿನ ಉದ್ದ ಹದ್ನಾಲ್ಕೂವರೆ ಹಿಂಗದು ತಗೊಂಡ್ರಿ ಮೇಡಮ್, ಲೈನಿಂಗ್ ಬ್ಲೌಸ್ಗೆ ಒಂದ್ ಇಂಚ್ ಎಕ್ಸ್ಟ್ರಾ ತಗೋಬೇಕಾ ಮೇಡಮ್?
ಆ ಬೆನ್ನಿನ ಉದ್ದನ ನೀನು ಬೆನ್ನಿನ ಉದ್ದ ಅವ್ರು ರೆಡಿ ಬ್ಲೌಸಲ್ಲಿ ಹದಿಮೂರು ಇತ್ತು ಅಂದರೆ ಒಂದನ್ನು ಮಾಮೂಲಿ ಹದಿನಾಲ್ಕು ಇಂಚ್ ಇಟ್ಕೋಬೇಕು, ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸಿ ಅಲ್ವೇನಪ್ಪ?
ಹಾ ಮೇಡಮ್.
ಅವ್ರು ಇವಾಗ ನಮಗೊಂದು ಹದಿನೈದು ಇಂಚ್ ಬೇಕು ಅಂತಂದರೆ, ಅಂದರೆ ಒಂದು ಇಂಚ್ ಎಕ್ಸ್ಟ್ರಾ ಹೇಳಿದ್ದಾರೆ ಅಂದರೆ ಹದಿನೈದು ಇಂಚು ಬೆನ್ನಿನ ಉದ್ದ ತಗೊಂಡಾಗ ಫ್ರಂಟ್ ಲೆಂತಲ್ಲೂ ಕೂಡ ಜಾಸ್ತಿ ತಗೋಬೇಕು. ಜಾಸ್ತಿ ತಗೊಂಡ್ರೆ ಅಷ್ಟೇ ಅಳತೆ ತಗೊಂಡಾಗ ಸೈಡಲ್ಲಿ ಅಪ್ ಅಂಡ್ ಡೌನ್ ಬರುತ್ತೆ.
ಹಾ ಮೇಡಮ್, ಅದಕ್ಕೆ ರೀ ನಾನು ಅವ್ರ ಭುಜದಿಂದ ಪಟ್ಟಿ ಪೀಸ್ ಹನ್ನೊಂದುವರೆ ಹತ್ತುವರೆ ಇರೋದಕ್ಕ ಮೇಡಮ್ ನಾ ಹನ್ನೊಂದು ಇಟ್ಕೊಂಡಿದ್ದೆ ಮೇಡಮ್ ನಾನು.
ಹ್ಞೂ
ಅದು ಹಿಂದ್ಗಡೆ ಹದ್ನಾಲ್ಕೂವರೆ ಹಿಂಗದು ಇತ್ತು ಮೇಡಮ್. ಅದಕ್ಕೆ ಅಪ್ ಅಂಡ್ ಡೌನ್ ಬಾಳ್ ಬರಾತ್ ಬಾಳ್ ಬರಾತ್ ಮೇಡಮ್ ಅದಕ್ಕೆ ಕೇಳಿದ್ರಿ.
ಹೌದು ಹೌದು, ಅಪ್ ಅಂಡ್ ಇಂದ ನೀವು ಬೆನ್ನಿನ ಉದ್ದ ಮಾತ್ರ ಜಾಸ್ತಿ ತಗೊಂಡ್ಬಿಟ್ಟು ಫ್ರಂಟ್ ಲೆಂತ್ ಕಮ್ಮಿ ಮಾಡ್ಬಿಟ್ರೆ ಅದು ಹೆಂಗೆ ಸರಿ ಹೋಗ್ಬಿಡುತ್ತೆ? <laughs> ಅಲ್ಲೂ ಜಾಸ್ತಿ ತಗೊಂಡ್ರೆ ಮಾತ್ರ ಅಪ್ ಅಂಡ್ ಡೌನ್ ಬರಲ್ಲ, ಇಲ್ಲ ಅಂದ್ರೆ ಅಪ್ ಅಂಡ್ ಡೌನ್ ಬರುತ್ತೆ.
ಹಾ ಮೇಡಮ್, ಹದ್ನಾಲ್ಕೂವರೆ ಹಂಗದು ತಗೊಂಡ್ರ.
online class ಮೂರು ಗಂಟೆಗೆ ಮುಗೀತು. ಬಿಸಿಬೇಳೆ ಬಾತ್ ತಿಂಡಿ ಬೆಳಗ್ಗೆ ಮಾಡಿದ್ದೆ, ಅದನ್ನೇ ಮಧ್ಯಾಹ್ನಕ್ಕೂ ತೊಗೊಂಡು ಬಂದಿದ್ದೆ. ಚೆನ್ನಾಗಿತ್ತು. ಊಟ ಮಾಡ್ತಾ ಇದ್ದೀನಿ, ಸೂಪರಾಗಿದೆ. ಊಟ ಮುಗೀತು.
ಓಕೆ, ಊಟ ಎಲ್ಲ ಆಯಿತು. ಊಟ ಮುಗಿಸ್ಕೊಂಡು ಬಂದೆ. ಒಂದು ಬ್ಲೌಸ್ ಕಟ್ ಮಾಡೋಣ ಅಂತ ಕಟ್ ಮಾಡ್ತಾ ಇದ್ದೆ. ಮೂರುವರೆ ಆಗಿದೆ. online class ಮೂರು ಗಂಟೆಗೆ ಮುಗೀತು. ಒಂದು ಒಂದು ಕಾಲು ಗಂಟೆ ಊಟ ಮಾಡ್ಬಿಟ್ಟು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ, ಸರಿ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು ಕೂತಿದ್ನಲ್ವಾ, ಬಂದ್ಬಿಟ್ಟು ಎಲ್ಲ ಕಟ್ ಮಾಡಿದೆ. ಈ ಡಿಸೈನ್ ನೋಡಿದ್ರೆ ನಾವು ಚೆನ್ನಾಗಿದೆಯೇನ್ರೋ ಡಿಸೈನು? ಇದು ಆಲ್ರೆಡಿ ಭುವನ್ tailoring class ಲ್ಲಿ ಕಟಿಂಗು stitching ಎಲ್ಲ ಮಾಡಿ ಹಾಕಿದ್ದೀನಿ. ಅದೇ ಥರ ಇಷ್ಟಪಟ್ಟಿದ್ದಾರೆ, ಹಾಗಾಗಿ ಇವತ್ತು ಈ ಡಿಸೈನೇ ಮತ್ತೆ ಮಾಡ್ತಾ ಇದ್ದೀನಿ. ಅದು ಪಿಂಕ್ ಕಲರಲ್ಲೇ ಹೇಳಿದ್ದಾರೆ, ಡಿಸೈನ್ ಚೆನ್ನಾಗಿದೆ ನನಗೆ ಇದೇ ಮಾಡಿಕೊಡಿ ಅಂತ. ಅದನ್ನು ಕಟ್ ಮಾಡಿ ಇಟ್ಟಿದ್ದೀನಿ. Back boat neck, front normal neck, front hooks, back boat neck cutting ಎಲ್ಲ ಆಯಿತು. ಇವಾಗ ಮೈನ್ ಫ್ಯಾಬ್ರಿಕ್ ಕಟ್ ಮಾಡೋಣ ಅಂತಿದ್ದೆ. ಸರಿ ಇವರು ಟೈಮಿಂಗ್ಸ್ ಹಂಗೆ ಹೇಳ್ಬಿಡೋಣ, ಹೆಂಗೆ ಸೆಟ್ ಮಾಡ್ಕೊತಾರೆ ಇವರು ಅಂತ ತುಂಬ ಜನ ಕೇಳ್ತಾ ಇದ್ರಲ್ವಾ, ಹಂಗೆ ನಿಮ್ಗೆ ಹೇಳ್ದಂಗೂ ಆಗುತ್ತೆ, ನಿಮ್ಮ ಜೊತೆ ಮಾತಾಡ್ಕೊಂಡು ಕಟ್ ಮಾಡ್ದಂಗೂ ಆಗುತ್ತೆ. ಓಕೆ, ಕ್ಲಾಸಲ್ಲಿ ಯಾರೂ ಇಲ್ವಲ್ಲ, ಈಗ ನೀವೇ ಫ್ರೆಂಡ್ಸ್, ನಿಮ್ಮ ಜೊತೆನೇ ಮಾತಾಡ್ತೀನಿ. <laughs> ಓಕೆ ನೋಡ್ರಿ, ಇಲ್ಲಿ ಏನಾದ್ರು ಈ ಥರ ಡಿಸೈನ್ಸ್ ಬಂತು ಅಂದರೆ ಇಲ್ಲಿ ಯಾವ ಕಡೆ ಇರುತ್ತೆ ನೋಡಿಕೊಂಡು ಫ್ಯಾಬ್ರಿಕ್ ಕಟ್ ಮಾಡಬೇಕು. ನೀವೇನಾದ್ರು ನನ್ನ ಚಾನಲ್ ನೋಡ್ತಾ ಇದ್ದು ಟೈಲರ್ಗಳಾಗಿತ್ತು ಅಂದರೆ ಗಮನ ಇಟ್ಟು ನೋಡ್ಕೊಳ್ಳಿ.
ಓಕೆ, ಇವೆಲ್ಲ ಫ್ಲವರು ಮೇಲ್ಗಡೆ ಇರಬೇಕು, ಆ ರೀತಿನೇ ನೀವು ಕಟ್ ಮಾಡ್ಕೋಬೇಕು. ಸುಮ್ಮನೆ ಹೆಂಗೆ ಬೇಕಂಗೆ ಹಾಕಿ ಕಟ್ ಮಾಡಿಕೊಂಡು ಅದು ಡಿಸೈನ್ಗಳು ಈ ಕಡೆ ಈ ಕಡೆ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಥರ ಇಟ್ಕೊಂಡು ಬ್ಯಾಕು ಫ್ರಂಟ್ ನಾವೇನು ಮಾಡ್ತೀವಿ, ಮಾಮೂಲಿ ಬ್ಲೌಸು ಇದ್ರ ಇಟ್ಕೊಂಡಾಗ ಈ ರೀತಿ ಇಟ್ಕೊತೀವಲ್ವೇನ್ರಪ್ಪ, ಹಾಂ ಈ ರೀತಿ ಇಟ್ಕೊಂಡು ಸೈ ಅಂತ ಕಟ್ ಮಾಡ್ಬಿಡ್ತೀವಿ. ಹಂಗೆ ಮಾಡೋಕ್ಕೆ ಹೋಗ್ಬಾರ್ದು, ಈ ರೀತಿ ತಗೋಬೇಕು. ಇದು ಸ್ಲೀವಿಗೆ ಬರುತ್ತೆ. ಇದು ಯಾಕಪ್ಪ ಅಂತಂದರೆ ಇದೆಲ್ಲ ಡಿಸೈನ್ಸ್ ಮೇಲ್ಬಕ್ಕೆ ಇದೆಯಲ್ವಾ, ಹಾಗಾಗಿ ಈ ಥರ ಇಟ್ಕೊಂಡೇನೆ ಡಿಸೈನ್ಸ್ನ ಕಟ್ ಮಾಡ್ಕೋಬೇಕು. ಅಚ್ಚಾ, ಹ್ಞೂ ಓಕೆ. ನನಗೆ ಆಟ ಆಡಿಸುತ್ತೆ ನೋಡ್ರಲ್ಲ, ಸ್ಮೂತು ಸಿಲ್ಕಿ ಇರೋದು ಒಂದ್ಸಲ ಹೊಲಿಬೇಕಾದ್ರೂ ಅಷ್ಟು ಜರ್ಕಾಡುತ್ತೆ. ನೀಟಾಗಿ ನೋಡಿಕೊಂಡು back separate front separate cut ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಇದನ್ನು ಈಗ ಕುತ್ಕೊಂಡು ಸ್ಟಿಚ್ ಮಾಡ್ತೀನಿ. ಸ್ಲೀವ್ ಬಂದು ಬಬ್ ಸ್ಲೀವ್ ಹೇಳಿದ್ದಾರೆ, ನಾನು ಅದನ್ನು ಭುವನ್ tailoring class ಚಾನಲಲ್ಲಿ ಹಾಕೋಣ ಅಂತಿದ್ದೀನಿ. ಅದು ಕಟಿಂಗು ಸ್ಟಿಚಿಂಗು ತೋರಿಸಿಲ್ಲ, ಹಾಗಾಗಿ ಆ ಚಾನಲ್ಗೆ ಹಾಕೋಣ ಅಂದ್ಬಿಟ್ಟು ಇದು ಪೆಂಡಿಂಗ್ ಇಟ್ಟು ಇದನ್ನೆಲ್ಲ ಹೊಲ್ದ್ಬಿಡ್ತೀನಿ ಇವಾಗ. ಓಕೆ, ಓಕೆನಾ, ಇದೆಲ್ಲ ಕಟ್ ಮಾಡ್ಕೊತೀನಿ, ಇದೆಲ್ಲ ಹೊಲ್ದಿಡ್ತೀನಿ. ಸ್ಲೀವ್ಗೆ ಇಷ್ಟಿದೆ, ಇದನ್ನು ಬಬ್ ಸ್ಲೀವ್ ಮಾಡ್ತೀನಿ. ಭುವನ್ tailoring class ಲ್ಲಿ ಹಾಕ್ದಾಗ ನೋಡಿ ತುಂಬ ಚೆನ್ನಾಗಿ ಬರುತ್ತೆ ಇದು. ಸ್ಮೂತ್ ಇರೋದಕ್ಕೂ ಅದಕ್ಕೂ ಇದು ಕಟಿಂಗು ಸ್ಟಿಚಿಂಗು ಎರಡನ್ನೂ ಇದು ಕಂಪ್ಲೀಟ್ ಮಾಡಿ ಇಟ್ಕೊಂಡಿರ್ತೀನಿ, ಅದರಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ ನೋಡ್ರು ಅಂತೆ. ಓಕೆನಾ, ಇದೆಲ್ಲ ಕಂಪ್ಲೀಟ್ ಆಯಿತು. ಅದನ್ನು ಬಫ್ ಸ್ಲೀವ್ ಬಂದು ಭುವನ್ tailoring class ಲ್ಲಿ ಹಾಕ್ತೀನಿ. ಅದು stitching ಮಾಡಿದಾಗ ವೀಡಿಯೋಸ್ ಹಾಕಿ ಕಳಿಸ್ತೀನಿ, ನೀವು ನೋಡ್ಕೊಂಡು ಕಲ್ತ್ಕೊಳ್ರು ಅಂತ. ಓಕೆನಾ, ಇನ್ನೊಂದು ಪಟೇಲ ಪ್ಯಾಂಟ ಸೈ ಅಂತ ಕಟ್ ಮಾಡಿಬಿಟ್ಟು ಎರಡು ಒಟ್ಟಿಗೆ stitching ಕುತ್ಕೊತೀನಿ. ಬೇಗ ಬೇಗ stitching ಮಾಡೋದ್ರೊಳಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಆಮೇಲೆ ಹೇಳ್ತೀನಿ. <laughs> ಬನ್ನಿ ಇವಾಗ stitching ಮಾಡ್ತೀನಿ. stitching video ಎಲ್ಲ ತೋರ್ಸೋಕೆ ಹೋಗಲ್ಲ, ಪಟಪಟ ಅಂತ ಮಾಡ್ಕೊತೀನಿ. ವಿಡಿಯೋ ಮಾಡ್ತಾ ಮಾಡೋಕೆ ಹೋದ್ರೆ ಲೇಟ್ ಆಗಿಬಿಡುತ್ತೆ. ನಾನು ಹೆಂಗಿದ್ರು ಇದು stitching video ನೀವು ನೋಡಿರೋದ್ರಿಂದ ಯಾವ ಚಾನಲ್ಗೂ ವಿಡಿಯೋ ಮಾಡ್ತಾ ಇಲ್ಲ, ನನ್ನ ಪಾಡಿಗೆ ನಾನು ಹೊಲ್ಕೊತೀನಿ ಅಂತ stitching ಮುಗಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಸಂಜೆ ಆರು ಗಂಟೆಗೆ ಮತ್ತೆ online class ತೊಗೋಬೇಕು. ನೋಡಿದ್ರ ನನ್ನ ಟೈಮಿಂಗ್ಸು? ಓಕೆ, ಪಟೇಲ ಪ್ಯಾಂಟ್ ಇನ್ನೇನು ಮುಗೀತಾ ಬಂತು, ಇದು ಹೆಂಗೆ ಬಂತು ಅಂತ ತೋರಿಸ್ತೀನಿ ರೀ. ಓಕೆ ನೋಡ್ರು, ಪ್ಯಾಂಟು ಫುಲ್ ರೆಡಿ ಆಯಿತು. ಓಕೆನಾ, ಪ್ಯಾಂಟ್ ಫುಲ್ ರೆಡಿ ಆಯಿತು. ಅದು ಟಾಪ್, ಇದು ಬ್ಲೌಸು ಅರ್ಧ ರೆಡಿ ಆಗೋಯ್ತು, ಸ್ಲೀವ್ ಒಂದು ಬ್ಯಾಲೆನ್ಸ್ ಇದೆ. ಇದು ಫುಲ್ಲು ಪ್ಯಾಂಟು, ಪಟೇಲ ಪ್ಯಾಂಟು ಸೂಪರಾಗಿದೆ. ರೆಡಿ ಆದಮೇಲೆ ನಮ್ಮ ಮೈನಾಗ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತೇಳಿ. ಟಾಪ್ ಹೊಲಿಬೇಕು, ಎರಡು ಆದಮೇಲೆ ತೋರಿಸ್ತೀನಿ, ತುಂಬ ಚೆನ್ನಾಗಿ ಬಂದಿದೆ. ಹಾಯ್
ಹಾಯ್.
ನನ್ನ ಮಗ ಸ್ಕೂಲಿಂದ ಬಂದು ಊಟ ಮಾಡಿಕೊಂಡು ಆಟ ಆಡ್ಕೊಂಡಿದ್ದ. ಈಗ ಹಾಲು ಕುಡ್ದು ಓದ್ಕೊಳ್ಳಿ ಅಂದ್ಬಿಟ್ಟು ಹಾಲು ಬಿಸ್ಕೆಟ್ ಎಲ್ಲ ಕೊಡ್ತಾ ಇದ್ದೀನಿ. ನಾವು ಕಾಫಿನ ಕುಡಿತಾ ಇದ್ದೀವಿ ಫ್ರೆಶ್ ಆಗಿ. ಸಮಯ ಐದೂವರೆ. ಇನ್ನೊಂದು ಹಾಫ್ ಆನ್ ಅವರ್ ಒಂಚೂರು ಕಾಫಿ ಕುಡಿದ್ಬಿಟ್ಟು ಫ್ರೆಶ್ ಆಗಿಬಿಟ್ರೆ ಆಮೇಲೆ ಸಂಜೆ ಆರು ಗಂಟೆಯಿಂದ ಹೊಸ ಮತ್ತೆ online class offline class ಶುರು ಆಗುತ್ತೆ. ಅಷ್ಟರೊಳಗೆ ಒಂಚೂರು ಫ್ರೆಶ್ ಮಾಡ್ಕೊಳ್ಳೋಣ. ಓಕೆ.
ಓಕೆ,
ಹಾ ಮೇಡಮ್, ಹೇಳ್ರಿ.
ನಿನಗೆ ಆರ್ಡ್ರ್ ಬರಬೇಕು ಅಂದರೆ ಮನೇಲಿ ಕುತ್ಕೊಂಡು ನಾನು ಹೊಲಿತಾ ಇದ್ದೀನಿ ಹೊಲಿತಾ ಇದ್ದೀನಿ ಅಂದರೆ ಆರ್ಡ್ರ್ ಬರಲ್ಲ.
ಹಾ ಮೇಡಮ್.
ಪವಿತ್ರ, ನೀನು ಕೇಳಿಸ್ಕೊಳ್ಳೋ, ಮಮತಾ ನೀವು ಕೇಳಿಸ್ಕೊಳ್ಳಿ. ನೀವೆಲ್ಲ ಚೆನ್ನಾಗಿ ಹೊಲಿತಾ ಇದ್ದೀರಾ, ಮಮತಾ ಮತ್ತೆ ಯಾರೋ ಪವಿತ್ರ. ಚಿಕ್ಕದಾಗಿ ಒಂದು ಬೋರ್ಡ್ ಹಾಕಿ, ಆಮೇಲೆ ಆಮೇಲೆ ತಾನಾಗೆ ದೊಡ್ಡದು ಅದೇ ತಗೊಂಡೋಗುತ್ತೆ. ಮೈಕ್ ಆಫ್ ಮಾಡ್ಕಂದ ನೀನು. ಚಿಕ್ಕದಾಗಿ ಬೋರ್ಡ್ ಬರೆದು ಹಾಕಿದ್ರೆ ಮನೆ ಮುಂದೆ ನೀವು ಹೊಲಿತಾ ಇದ್ದೀರಾ ಅಂತ ಗೊತ್ತಾಗುತ್ತೆ. ನೀವು ಒಳಗೆ ಕುತ್ಕೊಂಡು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ಯಾರ ಹತ್ರ ಅಯ್ಯೋ ನಮಗೆ ಆರ್ಡ್ರನ್ನೇ ಬರ್ತಾ ಇಲ್ಲ, ನಾವು ಇಷ್ಟು ಚೆನ್ನಾಗಿ ಹೊಲಿತಾ ಇದೀವಿ ಅನ್ಕೊಂಡ್ರೆ ಹೆಂಗೋ ಬರುತ್ತೆ? ಬರಲ್ಲ ಅಲ್ವಾ? ನೀವು ಬೋರ್ಡ್ ಹಾಕಿದ್ರೇನೆ ನೀವು ಹೊಲಿತೀರಾ ಅನ್ನೋದು ಗೊತ್ತಾಗುತ್ತೆ. ಓ ಇವ್ರು ಟೈಲರು ಅನ್ನೋದು ಗೊತ್ತಾಗುತ್ತೆ. ಬ್ಲೌಸ್ ಹೊಲ್ಸಕ್ಕೆ ಬರ್ಲಿಲ್ಲ ಬರಬೇಕು ಅಂತ ಇಲ್ಲ ಅವರು ಅಲ್ವಾ? ಚಿಕ್ಕದಾಗಿ ಒಂದು ಆಲ್ಟ್ರೇಷನ್ ಮಾಡಿಸ್ಕೊಳಕ್ ಬರ್ಬೋದು. ಇಲ್ಲ ಇದು ಜಿಗ್ಜಾಗು ಫಾಲ್ಸು ಸಡನ್ನಾಗಿ ಎಲ್ಲ ಊರಿಗೆ ಹೋಗೋದಿರುತ್ತೆ, ಬ್ಲೌಸ್ ಹೊಲ್ಸಿರಲ್ಲ, ಬ್ಲೌಸ್ ಕಟ್ ಮಾಡಿ ಜಿಗ್ಜಾಗು ಫಾಲ್ ಹಾಕ್ಸ್ಕೊಳಕ್ ಬರ್ಬೋದು. ಹಂಗೆ ಸಣ್ಣ ಪುಟ್ಟಗಳಿಂದಲೇ ಶುರುವಾಗೋದು. ಒಂದೇ ಸಲ ದೊಡ್ಡ ಬೋರ್ಡ್ ಹಾಕ್ಕೊಂಡು ಅಂಗಡಿ ಮಾಡಿ ಕುತ್ಕೊಳ್ಳಿ, ಬಂಡವಾಳ ರಾಶಿ ಹಾಕ್ಕೊಂಡು ಅಂತ ಹೇಳಲ್ಲ. ಅದನ್ನ ನಾವು ಎರಡು ಥರನೂ ಯೋಚನೆ ಮಾಡ್ಬೇಕಾಗುತ್ತೆ.
ನಾನು ಬೆಳಗ್ಗೆಯಿಂದ ಯಾವ್ಯಾವ ರೀತಿ ಟೈಮ್ ಸೆಟ್ ಮಾಡ್ಕೊಂಡು ಕ್ಲಾಸಸ್ ತೊಗೊತಾ ಇದ್ದೀನಿ ಅಂತ ನೋಡಿದ್ರಲ್ವಾ?
ಸಡನ್ನಾಗಿ. ಹ್ಞೂ ಓಕೆ, ಕ್ಲಾಸ್ ಎಲ್ಲ ಮುಗೀತು, ಎಲ್ಲ ಎತ್ತಿಟ್ಟಾಯಿತು. ನಾಳೆ ಶನಿವಾರ ಭಾನುವಾರ ರಜೆ ಇರುತ್ತೆ ಅಂದ್ಬಿಟ್ಟು ಎಲ್ಲ ನೀಟಾಗಿ ಜೋಡಿಸಿ ಇವಾಗ ಒಂಬತ್ತು ಗಂಟೆ ಮನೆಗೆ ಹೊರಡ್ತಾ ಇದ್ದೀನಿ ನೋಡಿ. ಟೈಮಿಂಗ್ಸು ಒಂಬತ್ತು ಗಂಟೆ. ಹ್ಞೂ ಒಂದೊಂದು ದಿನ ಒಂಬತ್ತುವರೆ ಆಗುತ್ತೆ, ಒಂದೊಂದು ದಿನ ಕೆಲಸ ಬೇಗ ಮುಗೀತು ಅಂದರೆ ಎಂಟು ಮುಕ್ಕಾಲ್ಗೆಲ್ಲ ಹೊರಡ್ತೀನಿ. ಇವತ್ತು ನಾಳೆ ಶನಿವಾರ ಭಾನುವಾರ ಇರೋದ್ರಿಂದ ಎಲ್ಲ ಎತ್ತಿಟ್ಬಿಟ್ಟು ಹೊರಡೋ ಹೊತ್ತಿಗೆ ಇಷ್ಟೊತ್ತಾಯಿತು. ಮನೆಗೆ ಹೋಗಿ ಅಡುಗೆ ಮಾಡಿ ಊಟ ಮಾಡಿ ಮಲ್ಗೋ ಹೊತ್ತಿಗೆ ಅಷ್ಟೆ, ಅಂದರೆ ಹತ್ತುವರೆ ಹನ್ನೊ ಹತ್ತುವರೆಯಲ್ಲಿ ಹನ್ನೊಂದು ಗಂಟೆ ಆಗುತ್ತೆ. ಸರಿ ಕಣ್ರೋ.